I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಸೀಸನ್ ಹದಿನೆಂಟರಲ್ಲಿ ಚೊಚ್ಚಲ IPL ಕಪ್ ಗೆಲ್ಲೋದಕ್ಕೆ RCB ಎಲ್ಲಾ ರೀತಿಯ ತಯಾರಿಯನ್ನು ನಡೆಸುತ್ತಿದೆ. ಸತತ ಹದಿನೇಳು ವರ್ಷಗಳಿಂದ ಕಪ್ ಗೆಲ್ಲದೆ ಇರೋ RCB ಈ ಬಾರಿ ಕಪ್ ಗೆಲ್ಲಲೇಬೇಕು ಅನ್ನೋ ಹಠದಲ್ಲಿ ಇದ್ದು, ಇತ್ತ RCB ಫ್ಯಾನ್ಸ್ಗಳು ಹದಿನೇಳು ವರ್ಷಗಳ ವನವಾಸಕ್ಕೆ ಈ ಬಾರಿ ಬ್ರೇಕ್ ಬೀಳಲಿ ಅಂತ ಆಶಿಸುತ್ತಿದ್ರೆ, ಇತ್ತ ಕ್ರಿಕೆಟ್ ಪ್ರಿಯರು ಸೇರಿದಂತೆ ಅನೇಕ ಕ್ರಿಕೆಟ್ ಪಂಡಿತರು ಸೀಸನ್ ಹದಿನೆಂಟರಲ್ಲಿ RCB ಚೊಚ್ಚಲ ಕಪ್ ಗೆಲ್ಲುವಂತಾಗಲಿ, ಜೊತೆಯಲ್ಲಿ ಸೀಸನ್ ಹದಿನೆಂಟು RCBಗೆ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಹದಿನೆಂಟನೇ ಸೀಸನ್ ಜೊತೆಯಲ್ಲಿ ವಿರಾಟ್ ಜೆರ್ಸಿ ಕೂಡ ಹದಿನೆಂಟು. ಹೀಗಾಗಿ ಈ ಬಾರಿ RCB ಖಂಡಿತ ಕಪ್ ಗೆಲ್ಲಲೇಬೇಕು. ಈ ಬಾರಿ RCB ಚೊಚ್ಚಲ IPL ಕಪ್ ಗೆದ್ದೇ ಗೆಲ್ಲುತ್ತದೆ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಹೀಗಿರುವಾಗ ಈ ಬಾರಿ RCB ಕಪ್ ಗೆಲ್ಲುವ ಪಟ್ಟಿಯಲ್ಲಿ ಇರಬಾರದು, ಈ ಬಾರಿ RCB ಯಾವ ಕಾರಣಕ್ಕೂ ಕಪ್ ಗೆಲ್ಲಬಾರದು ಅಂತ ನಾನು ಆಶಿಸುತ್ತೇನೆ ಅನ್ನೋ ಮಾತನ್ನ ಇದೀಗ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನ ಮಾಜಿ ಆಟಗಾರರೊಬ್ಬರು ಹೇಳ್ಕೊಂಡಿದ್ದಾರೆ. ಹೌದು, ಈ ರೀತಿ RCB ಈ ಬಾರಿಯೂ ಕಪ್ ಗೆಲ್ಲಬಾರದು, ಅದಕ್ಕಾಗಿ ನಾನು ಆಶಿಸುತ್ತೇನೆ, ಪ್ರಾರ್ಥಿಸುತ್ತೇನೆ ಅಂತ ಹೇಳಿಕೊಂಡಿರೋದು ಚೆನ್ನೈ ಸೂಪರ್ ಕಿಂಗ್ಸ್ ನ ಮಾಜಿ ಆಟಗಾರ Ambati Rayudu. R C B team ಮತ್ತು ವಿರಾಟ್ ಕೊಹ್ಲಿ ಎಂದಾಕ್ಷಣ ಯಾವಾಗಲೂ ಉರಿದು ಬೀಳುವ Ambati Rayudu R C B ಗೆದ್ದರೂ ಸೋತರೂ ಯಾವಾಗಲೂ ನೆಗೆಟಿವ್ ಕಮೆಂಟ್ ಮಾಡುತ್ತಲೇ ಇರ್ತಾರೆ. ಇದೀಗ IPL ಸೀಸನ್ ಹದಿನೆಂಟಕ್ಕೆ ಜೋಶ್ನಿಂದ ರೆಡಿಯಾಗುತ್ತಿರೋ RCB ಈ ಬಾರಿ ಕಪ್ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಇದ್ದು, ಹೀಗಿರುವಾಗ ಇದೀಗ Ambati Rayudu R C B cup ಗೆಲ್ಲಬಾರದು ಅನ್ನೋ ಮಾತುಗಳನ್ನ ಹೇಳುವ ಮೂಲಕ RCB ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಲವು ವರ್ಷಗಳಿಂದ RCB ಕಪ್ ಗೆಲ್ಲುವ ಪ್ರಯತ್ನದಲ್ಲಿ ಇದೆ. ಆ ಪ್ರಯತ್ನದಲ್ಲಿ ಈ ಬಾರಿಯೂ ಸಫಲತೆ ಕಾಣಬಾರದು ಅಂತ ನಾನು ಪ್ರಾರ್ಥಿಸುತ್ತೇನೆ ಅನ್ನೋ ಮಾತನ್ನ Ambati Raydu ಹೇಳ್ಕೊಂಡಿದ್ದಾರೆ. ಈ ಸೀಸನ್ ನಂತರ ಧೋನಿ IPL ನಿಂದ ದೂರ ಉಳಿಯಲಿದ್ದಾರೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ನಾನು ಚೆನ್ನೈ ಈ ಬಾರಿ ಕಪ್ ಗೆಲ್ಲಬೇಕು ಅಂತ ಹೇಳಿದ್ದು, RCBಗೆ ಹೊಸ ಕ್ಯಾಪ್ಟನ್ ಆಯ್ಕೆಯಾಗಿದ್ದಾರೆ. ರಜತ್ ಪಾಟಿದಾರ್ ನಾಯಕತ್ವದಲ್ಲಿ ಕಪ್ ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ. ಆದ್ರೆ ನಾನು ಪ್ರಾರ್ಥಿಸುತ್ತೇನೆ, ಈ ಸೀಸನ್ ನಲ್ಲಿ RCB ಕಪ್ ಗೆಲ್ಲಬಾರದು ಅನ್ನೋ ಮಾತನ್ನ Ambati Raydu ಹೇಳ್ಕೊಂಡಿದ್ದಾರೆ. ಸದ್ಯ ಚೊಚ್ಚಲ ಕಪ್ ಗೆಲ್ಲುವ ಜೋಶ್ನಲ್ಲಿ ಇರೋ ಫ್ಯಾನ್ಸ್ಗಳಿಗೆ Ambati Raydu ಮಾತು ಸಿಟ್ಟು ತರಿಸಿದ್ದು, R C B Virat, R C B fans ಅಂದ್ರೆ ಅಂಬಟಿಗೆ ಒಂದು ರೀತಿಯಲ್ಲಿ ಉರಿ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾರೆ. ಖಂಡಿತ ಈ ಬಾರಿ RCB ಚೊಚ್ಚಲ ಕಪ್ ಗೆಲ್ಲಲಿದೆ ಅನ್ನೋ ವಿಶ್ವಾಸ ಇದೆ. ಆ ಮೂಲಕ ಅಂಬಟಿ ರಾಯುಡುಗೆ ತಿರುಗೇಟು RCB ಫ್ಯಾನ್ಸ್ಗಳು ಮತ್ತು RCB ನೀಡುತ್ತೆ ಅನ್ನೋ ಮಾತನ್ನ RCB ಫ್ಯಾನ್ಸ್ಗಳು ಹೇಳ್ತಿದ್ದಾರೆ. Ambati Raydu ಈ ಬಾರಿ RCB ಕಪ್ ಗೆಲ್ಲಬಾರದು ಅಂತ ಹೇಳಿರೋ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.